ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. DPA ಕ್ರಿಯೇಷನ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೈಸೂರು ಜಿಲ್ಲೆ KR Nagar ತಾಲೂಕಿನಲ್ಲಿರುವಂಥ ಶ್ರೀ ಕ್ಷೇತ್ರ ಕಪ್ಪಡಿಗೆ ಸ್ವಾಗತ. ಈ ಸ್ಥಳ ಬಂದು ಮೈಸೂರಿಂದ 46 ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಬೆಂಗಳೂರಿಂದ ಬರೋರಿಗೆ 180 ಕಿಲೋಮೀಟರ್ ದೂರವಾಗುತ್ತೆ. ಹಾಗೂ ಈ ಕ್ಷೇತ್ರವು ಸತ್ಯ ಮತ್ತು ಆಣೆ ಪ್ರಮಾಣಗಳಿಗೆ ತುಂಬಾನೇ ಪ್ರಸಿದ್ಧಿಯಾಗಿದೆ ಅಂತಾನೆ ಹೇಳ್ಬೋದು. ಕಾವೇರಿ ನದಿ ತೀರದಲ್ಲಿರುವಂತಹ ಅತ್ಯಂತ ಪವಿತ್ರ ಪುಣ್ಯ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಕ್ಷೇತ್ರವು ಸತ್ಯ ಮಾಡಿಸುವ ದೇವರು ಎಂದೇ ಪ್ರಸಿದ್ಧವಾದ ಪುಣ್ಯಕ್ಷೇತ್ರ. ಆಣೆ ಪ್ರಮಾಣಕ್ಕೆ ಈ ಕ್ಷೇತ್ರ ತುಂಬಾ ಪ್ರಸಿದ್ಧಿಯಾಗಿದೆ. ಜನರು ಅವರಿಗೆ ಯಾವುದೇ ತೊಂದರೆಗಳು ಇದ್ದಲ್ಲಿ ಈ ಕ್ಷೇತ್ರಕ್ಕೆ ಬಂದು ಹರಕೆಯ ಮುಖಾಂತರ ಬಗೆಹರಿಸಿಕೊಳ್ಳುತ್ತಾರೆ. ಸತ್ಯ ಮತ್ತು ಪ್ರಮಾಣಕ್ಕೆ ಬಹಳಷ್ಟು ಹೆಸರುವಾಸಿಯಾಗಿದೆ. ವಿಶೇಷವೇನೆಂದರೆ ಈ Kappadi ಕ್ಷೇತ್ರದಲ್ಲಿ ಯಾವುದೇ ಪೂಜಾ ಮೂರ್ತಿ ವಿಗ್ರಹವಿರುವುದಿಲ್ಲ. ಬದಲಾಗಿ ಇಲ್ಲಿ ಸಮಾಜ ಸುಧಾರಕರಾದ ಶ್ರೀ ಮಂಟೇಸ್ವಾಮಿಯವರ ಪರಂಪರೆಗೆ ಸೇರಿದ ರಾಜಪ್ಪಾಜಿ ಹಾಗೂ ಸಹೋದರಿ ಚನ್ನಜಮ್ಮನವರು ಐಕ್ಯರಾಗಿದ್ದು ಅವರ ಉರಿಗದ್ದಿಗೆಗಳಿವೆ. ಹಾಗೂ ಇಲ್ಲಿ ಭಕ್ತರುಗಳು ಗದ್ದಿಗೆಗಳ ದರ್ಶನವನ್ನು ಪಡೆದು ಪೂಜೆಯನ್ನು ಸಲ್ಲಿಸಿ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳುತ್ತಾರೆ. ಈ ಕಪಡಿಯ ರಾಜಪ್ಪಾಜಿಯವರ ಗದ್ದಿಗೆ ಒಂದು ಶಕ್ತಿ ಕೇಂದ್ರವಾಗಿದೆ. ಇಲ್ಲಿನ ದೇವರ ಮಹಿಮೆಯ ಮತ್ತು ಪವಾಡಗಳ ಬಗ್ಗೆ ನೂರಾರು ನಿದರ್ಶನಗಳು ದೊರೆತಿವೆ. ಈ ಕ್ಷೇತ್ರವು ಮಂಟೇಸ್ವಾಮಿ ಭಕ್ತರ ಹಾಗೂ ನೀಲಗಾರರ ಪಾಲಿಗೆ ಪ್ರಸಿದ್ಧ ಯಾತ್ರಾ ಸ್ಥಳ. ನೀಲಗಾರರು ಕಂಸಾಳೆಗಾರರು ಹಾಡುವ ಮಂಟೇಸ್ವಾಮಿಯವರ ಕಾವ್ಯದಲ್ಲಿ ರಾಜಪ್ಪಾಜಿಯ ಮಹಿಮೆ, ಸಾಹಸ ಮತ್ತು ಪವಾಡಗಳ ಪ್ರಸ್ತಾವನೆ ಕಂಡುಬರುತ್ತದೆ. ರಾಜಪ್ಪಾಜಿ ಹಾಗೂ ಚನ್ನಜಮ್ಮನವರು ತಮ್ಮ ಕಾಲದ ಆರ್ಥಿಕ ಸಾಮಾಜಿಕ ಪರಿವರ್ತನೆಗೆ ಹರಿಕಾರರೆನಿಸಿಕೊಂಡಿದ್ದರು. ಇವರು ಉತ್ತರ ಕರ್ನಾಟಕದಿಂದ ದಕ್ಷಿಣ ಕರ್ನಾಟಕದ ಕಡೆಗೆ ಯಾತ್ರೆ ಕೈಗೊಂಡು ಮೈಸೂರು ಅರಸರ ಪೂಜೆಯನ್ನು ಸ್ವೀಕರಿಸಿ ದಟ್ಟ ಕಾಡಿನಿಂದ ಅಮೃತವಾಗಿರುವಂತಹ ಈ ಪ್ರಸ್ತುತ ಶ್ರೀ ಕ್ಷೇತ್ರ ಕಪಡಿಗೆ ಬಂದು ನೆಲೆಸುತ್ತಾರೆ. ಈ ದಿವ್ಯ ನೆಲೆಯು ಶ್ರೀ ಶರಣ ರಾಜಪ್ಪಾಜಿಯವರ ಕೊನೆ ದಿನಗಳಲ್ಲಿ ಕಳೆದಂತಹ ಪರಮ ಪುಣ್ಯ ಕ್ಷೇತ್ರವಾಗಿದೆ. ಕೊನೆಗೆ ರಾಜಪ್ಪಾಜಿಯವರು ಎಡತೊರೆಯ ಉಪ್ಪಲಗ ಶೆಟ್ಟಿ ಎಂಬುವವರ ಕನಸಿನಲ್ಲಿ ಕಾಣಿಸಿಕೊಂಡು ತಮಗೆ ಒಂದು ಶಿವಯೋಗ ಮಂದಿರವನ್ನು ನಿರ್ಮಾಣ ಮಾಡುವಂತೆ ಪ್ರೇರಣೆಯನ್ನು ನೀಡಿದರಂತೆ. ಉಪ್ಪಲಗ ಶೆಟ್ಟಿಯವರು ಆ ಗುರುವಿನ ಆಜ್ಞೆಯಂತೆ ಜಲಬಾವಿಯನ್ನು ತೋಡಿಸಿರುತ್ತಾರೆ. ಕೊನೆಯದಾಗಿ ರಾಜಪ್ಪಾಜಿಯವರು ಅವರ ಸಹೋದರಿ ಚನ್ನಜಮ್ಮನವರೊಡನೆ ಬಾವಿಗೆ ಇಳಿದು ಶಾಶ್ವತ ಶಿವಯೋಗದಲ್ಲಿ ನೆಲೆಸುತ್ತಾರೆ. ಅವರು ಶಿವಯೋಗದಲ್ಲಿ ನೆಲೆಸಿದ ಪಾತಾಳ ಬಾವಿಯ ಮೇಲೆ ಗದ್ದುಗೆಯನ್ನು ನಿರ್ಮಿಸಲಾಗಿದೆ. ಅಂದಿನಿಂದಲೇ ಕಪಡಿಯಲ್ಲಿ ಪೂಜಾ ಕಾರ್ಯಕ್ರಮಗಳೆಲ್ಲ ಪ್ರಾರಂಭಗೊಂಡವಂತೆ. ಕಾಲಾನಂತರದಲ್ಲಿ ಮೈಸೂರು ಅರಸರು ಸಹ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಕಪಡಿಯಲ್ಲಿ ರಾಜಪ್ಪಾಜಿಯವರು ಕುಳಿತು ಧ್ಯಾನಿಸುತ್ತಿದ್ದಂತಹ ಸ್ಥಳವನ್ನು ಉರಿಗದ್ದಿಗೆ ಎಂದು ಕರೆಯಲಾಗುತ್ತದೆ. ಈ ಮಹಾಪೀಠವು ಸತ್ಯದ ಗದ್ದಿಗೆಯಾಗಿದೆ. ಉರಿಗದ್ದಿಗೆಯ ಮುಂದೆ ಕರ್ಪೂರವನ್ನು ಬೆಳಗಿ ಬೇಡಿಕೊಂಡು ರಾಜಪ್ಪಾಜಿಯ ಪ್ರಸಾದವನ್ನಾಗಿ ಕಪ್ಪು ಧೂರ್ತವನ್ನು ಧರಿಸಿದರೆ ಸಾಕು, ಭಕ್ತರ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸುತ್ತಾರೆ ಎಂಬ ಅಪಾರವಾದ ನಂಬಿಕೆಯೂ ಸಹ ಇದೆ. ಈ ಕ್ಷೇತ್ರಕ್ಕೆ ಕೊಡಗು, ಚಾಮರಾಜನಗರ, ಮಂಡ್ಯ, ಹಾಸನ, ಉತ್ತರ ಕರ್ನಾಟಕ ಇನ್ನೂ ಹಲವು ಸ್ಥಳಗಳಿಂದ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಆಗಮಿಸುತ್ತಾರೆ. ಈ ಕ್ಷೇತ್ರದಲ್ಲಿ ಭಕ್ತಾದಿಗಳು ಅವರ ಕಷ್ಟಗಳನ್ನು, ಅವರ ಸಮಸ್ಯೆಗಳು ಹಾಗೂ ಅವರ ಇಷ್ಟಾರ್ಥಗಳನ್ನೆಲ್ಲ ಇಲ್ಲಿ ಬಂದು ಬೇಡ್ಕೋತಾರೆ. ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಈ ಕ್ಷೇತ್ರಕ್ಕೆ ಬಂದರೆ ಎಲ್ಲ ರೀತಿಯ ಸಮಸ್ಯೆಗಳು ಇಲ್ಲಿ ಬಗೆಹರಿಯುತ್ತೆ ಅಂತ ಒಂದು ಅಪಾರವಾದ ನಂಬಿಕೆಯು ಸಹ ಇದೆ. ಈ ಕಪ್ಪಡಿಯ ರಾಜಪ್ಪಾಜಿಯವರ ಗದ್ದಿಗೆ ಒಂದು ಶಕ್ತಿ ಕೇಂದ್ರವಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸತ್ಯ, ಆಣೆ, ಪ್ರಮಾಣಗಳಿಗೆ ತುಂಬಾನೇ ಪ್ರಸಿದ್ಧಿಯಾಗಿದೆ. ಹಾಗೂ ಇಲ್ಲಿ ರಾಜಪ್ಪಾಜಿಯವರ ಮಹಿಮೆ ಮತ್ತು ಪವಾಡಗಳ ಬಗ್ಗೆ ನೂರಾರು ನಿದರ್ಶನಗಳು ದೊರಕಿದೆ. ಈ ಕ್ಷೇತ್ರನ ಯಾರೆಲ್ಲ ನೋಡಿಲ್ಲ ಬಂದೊಂದ್ಸರಿ ವಿಸಿಟ್ ಮಾಡಿ. ಹಾಗೂ ಶಿವರಾತ್ರಿಯಿಂದ ಯುಗಾದಿಯವರೆಗೂ ಸುಮಾರು ಒಂದು ತಿಂಗಳ ಕಾಲ ಕಪ್ಪಡಿಯ ಮಹಾಸ್ವಾಮಿಗಳು ಪೀಠೋಪಕರಣವನ್ನು ಮಾಡಿ ಈ ಗದ್ದಿಗೆಯಲ್ಲಿ ಕುಳಿತು ದರ್ಶನವನ್ನು ನೀಡುತ್ತಾರೆ. ಮಹಾಸ್ವಾಮಿಗಳು ಗದ್ದಿಗೆಯ ಮೇಲೆ ಕುಳಿತು ದರ್ಶನ ನೀಡುವ ಸಮಯದಲ್ಲಿ ಇವರ ಆಶೀರ್ವಾದಕ್ಕೆಂದೇ ಸಾವಿರಾರು ಭಕ್ತಾದಿಗಳು ಇಲ್ಲಿ ಕಾದು ಕುಳಿತಿರುತ್ತಾರೆ. ಹಾಗೂ ಶಿವರಾತ್ರಿಯಿಂದ ಯುಗಾದಿ ಹಬ್ಬದವರೆಗೂ ಸುಮಾರು ಒಂದು ತಿಂಗಳ ಕಾಲ ಜಾತ್ರಾ ಮಹೋತ್ಸವ ನಡೆಯುತ್ತೆ. ನಾವು ನೋಡಬಹುದು, ಎಲ್ಲ ಕಡೆ ಒಂದು 3 ದಿವಸ 5 ದಿವಸ ಹತ್ರ ಜಾತ್ರೆ ನಡೆಯುತ್ತೆ. ಆದರೆ ಇಲ್ಲಿ ಸುಮಾರು ದೀರ್ಘಕಾಲದ ಒಂದು ತಿಂಗಳ ಜಾತ್ರೆ ನಡೆಯುತ್ತೆ. ಈ ಜಾತ್ರಾ ಮಹೋತ್ಸವಕ್ಕೆ ವಿವಿಧ ರಾಜ್ಯಗಳಿಂದ ಭಕ್ತಾದಿಗಳು ಆಗಮಿಸುತ್ತಾರೆ. ಈ ರೀತಿಯಾಗಿ ಜಾತ್ರಾ ಸಮಯದಲ್ಲಿ ಸಾವಿರಾರು ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಈ ಕಪಡಿಯ ದೇವಾಲಯ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ ಹಾಗೂ ತುಂಬಾನೇ ಪ್ರಶಾಂತವಾದಂಥ ದೇವಾಲಯ ಅಂತಾನೆ ಹೇಳ್ಬೋದು. ಯಾರೆಲ್ಲ ವಿಸಿಟ್ ಮಾಡಿಲ್ಲ ಬಂದೊಂದ್ಸರಿ ವಿಸಿಟ್ ಮಾಡಿ. ಹಾಗೂ ದೇವಾಲಯದ ಸುತ್ತ ಒಂದು ನೋಟನ ನೋಡ್ಕೊಂಡು ಬರೋಣ ಬನ್ನಿ.
ಕಾವೇರಿ ನದಿ ತೀರದಲ್ಲಿರುವಂತಹ ಅತ್ಯಂತ ಪವಿತ್ರ ಪುಣ್ಯಕ್ಷೇತ್ರವಾದ ಶ್ರೀ ಕ್ಷೇತ್ರ ಕಪ್ಪಡಿಯ ಬಗ್ಗೆ ನೋಡಿದ್ರಲ್ಲ. ಇದರ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
Thank you for watching. ಧನ್ಯವಾದಗಳು.